ಬಹಳ ಅರ್ಥಪೂರ್ಣವಾಗಿ ನಡೆಯಬೇಕು ಎಂಬುದು ನಮ್ಮೆಲ್ಲರ ಆಸೆ. ಇದಕ್ಕಾಗಿ ಒಂದು ಬಸ್ರೂರು ಅಪ್ಪಣ್ಣ ಹೆಗ್ಡೆ ಪ್ರತಿಷ್ಠಾನದ ಜೊತೆ ನಾವು ಈ ಜನ್ಮ ದಿನೋತ್ಸವವನ್ನು ಆಚರಿಸಬೇಕು ಎಂಬ ಒಂದು ಸಮಿತಿಯನ್ನು ಮಾಡಿಕೊಂಡು ಎಲ್ಲರೂ ಸಮಿತಿಯ ಅಧ್ಯ ಸಮಿತಿಯ ಸದಸ್ಯರೇ ಇದ್ದುಕೊಂಡು ಇವತ್ತು ಈ ಕಾರ್ಯಕ್ರಮಗಳನ್ನು ನಾವು ಸಾರ್ವಜನಿಕ ನೆಲೆಯಲ್ಲಿ ಇದು ನಡೆಯುವಂಥ ಕಾರ್ಯಕ್ರಮ. ಇದರ ಬಗ್ಗೆ ಒಂದಿಷ್ಟು ಮಾಹಿತಿಗಳು. ಯಾತಕ್ಕಾಗಿ ಬಸ್ರೂರು ಶ್ರೀ ಅಪ್ಪಣ್ಣ ಹೆಗ್ಡೆಯವರ ಈ ಒಂದು ತೊಂಬತ್ತನೇ ವರ್ಷ ತುಂಬುತ್ತಿರುವಂಥ ಸಮಯದಲ್ಲಿ ನಾವು ಸಾರ್ವಜನಿಕವಾಗಿ ಸೇರಿಕೊಳ್ಳುವುದು ಅಂತ. ಇವತ್ತು ಅಪ್ಪಣ್ಣ ಹೆಗ್ಡೆಯವರಿಗೆ ತುಂಬು ತೊಂಬತ್ತು ತುಂಬುವಾಗ ಜೀವನ ಮೌಲ್ಯ ಇದನ್ನೆಲ್ಲ ಅವರು ತನ್ನ ಜೀವನದ ಬದುಕಿನಲ್ಲಿ ಅವರು ತೋರಿಸಿಕೊಟ್ಟಂಥ ಒಬ್ಬ ವ್ಯಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಇವತ್ತು ಅವರನ್ನು ನೆಪ ಮಾತ್ರ ಇಟ್ಟುಕೊಂಡು ಇವತ್ತು ಇಡೀ ನಾವೆಲ್ಲರೂ ಒಂದು ಜೀವನ ಮೌಲ್ಯಕ್ಕೆ ವಿಶೇಷವಾದಂಥ ಒತ್ತನ್ನು ಕೊಡುವ ದೃಷ್ಟಿಯಿಂದ ಇವತ್ತು ಅಪ್ಪಣ್ಣ ಹೆಗ್ಡೆಯವರ ತೊಂಬತ್ತು ಎಂಬ ದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಗೊತ್ತಿರುವಂಥ ವಿಚಾರವೇ, ಒಬ್ಬ ಮನುಷ್ಯ ಸರಳತೆ ಅಂತ ಹೇಳುವಾಗ ಇನ್ನು ಇದಕ್ಕಿಂತ ಮಿಗಿಲಾಗಿ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಸರಳತೆಗೆ ವಿಶೇಷವಾದಂಥ ಒತ್ತನ್ನು ಕೊಟ್ಟವರು, ಬಹಳ ದೊಡ್ಡ ಒಂದು ಸಮಾಜದ ಪರಿಕಲ್ಪನೆಯಲ್ಲಿ ಇರುವವರು. ಸಮಾಜ ಅಂತ ಹೇಳಿದರೆ ಒಂದು ಜಾತಿ, ಮತ, ಒಂದು ಊರು, ಒಂದು ಭಾಷೆಗೆ ಸೀಮಿತ ಮಾಡಲಿಕ್ಕೆ ಆಗುವುದಿಲ್ಲ. ಇದೆಲ್ಲವೂ ಸೇರುವಂಥ ಒಂದು ಸಮಾಜದ ಪರಿಕಲ್ಪನೆಯಲ್ಲಿ ಅವರು ಇರುವವರು. ಇದರ ಜೊತೆ ಬಹಳ ಮುಖ್ಯವಾಗಿ ಮನುಷ್ಯನಿಗೆ ಬೇಕಾದಂಥ ಒಂದು ಧರ್ಮಿಷ್ಠ, ಸಾಂಸ್ಕೃತಿಕವಾಗಿ ಬಹಳ ಒಲವಿದ್ದವರು, ಕೃಷಿ ಮನಸ್ಸಿನವರು, ಇವತ್ತು ಶ್ರೀಸಾಮಾನ್ಯರ ಬಗ್ಗೆ ಬಹಳ ಅನುಕಂಪ ಇದ್ದವರು. ಹಲವಾರು ಅವರ ಸಹನೆ, ತಾಳ್ಮೆ, ಸರಳತೆ, ಸಜ್ಜನಿಕೆ, ನಿರಾಪರವಾದಂಥ ಜೀವನ ಶೈಲಿ, ಇವತ್ತು ಸಾಮಾಜಿಕ ಮುಂದಾಳತ್ವ, ಸಮಾಜದ ಎಲ್ಲ ಜನರೊಟ್ಟಿಗೆ ಬೆಸೆಯುವ ರೀತಿ, ಒಂದು ಅಜಾತ ಶತ್ರುವಾಗಿ ಇರುವುದು, ಇದೆಲ್ಲವೂ ನಮಗೆ ಗೊತ್ತಿರುವಂಥ ವಿಚಾರ. ಅದರಲ್ಲೂ ಬಹಳ ಮುಖ್ಯವಾಗಿ ಜೀವನ ಉದ್ದಕ್ಕೂ ಬಹಳ ಮುಖ್ಯವಾಗಿ ಒಂದು ಕೆಲವು ಹಲವು ವಿಭಾಗಗಳಲ್ಲಿ, ಬಹಳ ಮುಖ್ಯವಾದ ವಿಭಾಗಗಳಲ್ಲಿ ಅದೊಂದು ಮನುಷ್ಯನಿಗೆ ಒಂದು ರಾಜನೀತಿ, ಬದುಕಿನಲ್ಲಿ ರಾಜನೀತಿ ಇರ್ಬೋದು, ಅಥವಾ ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಚಿಂತನೆಯಲ್ಲಿ ಇರ್ಬೋದು. ತನ್ನನ್ನೊಂದು ಗಂಧದ ಕೊರಳಿನಂತೆ ತೇದಿ ಇನ್ನೊಬ್ಬರಿಗೆ ಸುಖವನ್ನು ಕೊಟ್ಟಂಥ ಒಬ್ಬ ವ್ಯಕ್ತಿ. ಎಂದೂ ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಿದರೂ ಸ್ವಾರ್ಥಕ್ಕಾಗಿ ಏನನ್ನೂ ಮಾಡದೆ ಸಮಾಜದ ಪರಿಕಲ್ಪನೆಯಲ್ಲಿ ಕೆಲಸ ಮಾಡಿದವರು. ತನಗಾಗಿ ಆಗಿ ಆಗಿರ್ಬೋದು, ತನ್ನ ಮಕ್ಕಳಿಗಾಗಿ ಆಗಿರ್ಬೋದು, ತನ್ನ ಕುಟುಂಬಕ್ಕಾಗಿ ಆಗಿ ಏನೂ ಮಾಡದೆ ಸಮಾಜದ ಹಿತ ದೃಷ್ಟಿಯಿಂದ ಕೆಲಸ ಮಾಡಿದವರು.
ಇವತ್ತು ಇಂಥ ವ್ಯಕ್ತಿಯ ಹೆಸರಿನಲ್ಲಿ ನಾವು ಈ ಸಮಯದಲ್ಲಿ ಒಂದು ತೊಂಬತ್ತನೇ ವರ್ಷದ ಆಚರಣೆ ಮಾಡುವುದು ಅರ್ಥಪೂರ್ಣವಾಗಿದೆ. ಬಹಳ ಒಳ್ಳೆಯ ಅಚ್ಚುಕಟ್ಟಾದ ಒಂದು ಕಾರ್ಯಕ್ರಮ ಆಗಬೇಕು ಅಂತ ನೆನೆಸಿಕೊಂಡಿದ್ದೇವೆ. ಎಂದೂ ಇದು ಗೊಂದಲಗಳು ಆಗದೆ ಆರೂವರೆ ಗಂಟೆಗೆ ಸರಿಯಾಗಿ ಇಲ್ಲಿ ಗುರುಕುಲ ಶಿಕ್ಷಣ ಸಮುಚ್ಚಯದಲ್ಲಿ ಈ ಕಾರ್ಯಕ್ರಮ ನಡೆಯುವುದು. ಅವರು ಗುರುವಾಗಿ ಸ್ವೀಕಾರ ಮಾಡಿದಂಥ ನಮ್ಮ ಧರ್ಮಸ್ಥಳದ ಕಾವಂದರು ಆ ಸಮಯದಲ್ಲಿ ಬರುವವರಿದ್ದಾರೆ. ಹಿಂದೆಯೂ ಅವರಿಗೆ ಎಪ್ಪತ್ತೈದು ತುಂಬಿದಾಗ ಅವರೇ ಬಂದು ಹರಸಿ ಹೋದವರು. ಅಪ್ಪಣ್ಣ ಹೆಗಡೆಯವರಿಗೆ ಮತ್ತು ಕಾವಂದರಿಗಿರುವ ಸಂಬಂಧ ನಿಮಗೆಲ್ಲ ಗೊತ್ತಿರುವ ವಿಚಾರ. ಇಂಥ ಸಂದರ್ಭದಲ್ಲಿ ಇವತ್ತು ಕಾವಂದರು ಇಲ್ಲಿ ಬರುವುದು ನಮಗೆ ಬಹಳ ಸಂತೋಷವನ್ನು ಕೊಟ್ಟಿದೆ. ಕಾವಂದರು ಸಮಯಕ್ಕೆ ಸರಿಯಾಗಿ ಇಲ್ಲಿ ಬರ್ತಾರೆ. ಬಂದ ಮೇಲೆ ನಾವು ಕಾವಂದರು, ಅಪ್ಪಣ್ಣ ಹೆಗಡೆಯವರು ಮತ್ತು ಸಾರ್ವಜನಿಕರು ನಾವೆಲ್ಲ ಸೇರಿಕೊಂಡು ಇಲ್ಲಿನ ಒಂದು ಸಣ್ಣ ಮೆರವಣಿಗೆ ಮುಖಾಂತರ ನಾವು ಕಾರ್ಯಕ್ರಮ ಆಗುವ ಜಾಗಕ್ಕೆ ಹೋಗ್ತೇವೆ. ಹೆಚ್ಚು ಸದ್ದು ಗದ್ದಲ ಇಲ್ಲದೆ ಅರ್ಥಪೂರ್ಣವಾಗಿ ಸಾಗುವಂಥ ಈ ಮೆರವಣಿಗೆ ಹೋದ ಮೇಲೆ ವೇದಿಕೆಯಲ್ಲೂ ಕೂಡ ತುಂಬ ಮಂದಿ ಕೂತ್ಕೊಳ್ಳುವಂಥ ಪ್ರಶ್ನೆ ಇಲ್ಲ. ಅಲ್ಲೂ ಕೂಡ ಕಾವಂದರ ಜೊತೆ ಆ ದಿವಸ ಸಾರ್ವಜನಿಕವಾಗಿ ನಾವು ಒಂದು ಅಪ್ಪಣ್ಣ ಹೆಗಡೆಯವರ ಶಿಕ್ಷಣ ಪ್ರಶಸ್ತಿ ಪುರಸ್ಕಾರ ನಡೀಲಿಕ್ಕಿದೆ. ಅದಕ್ಕೆ ಡಾಕ್ಟರ್ ಬಿ ಎ ವಿವೇಕ್ ರೈಯವರನ್ನು ನಾವು ಆಯ್ಕೆ ಮಾಡಿದ್ದೇವೆ. ಅವರು ಇದ್ದುಕೊಂಡು ನಾನು ಇದ್ದುಕೊಂಡು ಈ ಒಂದು ಸಭಾ ಕಾರ್ಯಕ್ರಮ ಭಾಳ ಚಂದ ರೀತಿಯಲ್ಲಿ ಅಲ್ಲಿ ನಡೀಲಿಕ್ಕಿದೆ. ಅಲ್ಲೂ ಕೂಡ ಅವರಿಗೆ ಅಲ್ಲಿ ಪ್ರಾರ್ಥನೆ ನಡೆದ ಮೇಲೆ ಅವರ ಜನ್ಮ ತೊಂಬತ್ತನೇ ವರ್ಷದ ಆಚರಣೆ ಪ್ರಯುಕ್ತವಾಗಿ ತೊಂಬತ್ತು ದೀಪಗಳನ್ನು ಬೆಳಗಿಸಿಕೊಂಡು ಆಮೇಲೆ ಅವರಿಗೆ ಸರಿಯಾದ ರೀತಿಯಲ್ಲಿ ಒಂದು ಸನ್ಮಾನವನ್ನು ಆ ಹುಟ್ಟುಹಬ್ಬವನ್ನು ಆಚರಿಸಿ ಅವರ ಕುಟುಂಬದವರು ಕೂಡ ಅವರ ಮರಿ ಮೊಮ್ಮಕ್ಕಳು ಕೂಡ ಸೇರಿಕೊಂಡು ಆ ಒಂದು ಆಚರಿಸಿಕೊಂಡು ಆಮೇಲೆ ಬಹಳ ಮುಖ್ಯವಾಗಿ ಡಾಕ್ಟರ್ ಬಿ ಎ ವಿವೇಕ್ ರೈಯವರಿಗೆ ನಾವು ಈ ಸಲ ಕೊಡಮಾಡುವಂಥ ಒಂದು ಸನ್ಮಾನ ಅವರಿಗೂ ನಡೀಲಿಕ್ಕೆ ಇದೆ. ಈ ಒಂದು ಕೊಲ್ಲೂರು ಕ್ಷೇತ್ರದ ಚರಿತ್ರೆಯನ್ನು ಇಟ್ಟುಕೊಂಡು ಒಂದು ನೃತ್ಯ ರೂಪದಲ್ಲಿ ಅರೆಹೊಳೆ ಪ್ರತಿಷ್ಠಾನದ ನಂದಗೋಕುಲ ವಿದ್ಯಾರ್ಥಿಗಳು ಬಂದು ಅಲ್ಲಿ ಕಾರ್ಯಕ್ರಮವನ್ನು ಒಂದು ಮಾಡಲಿಕ್ಕಿದ್ದಾರೆ. ಇದರ ಜೊತೆ ಮೇಘನಾ ಕುಂದಾಪುರ ಅವರ ಜರ್ನಿ ಥಿಯೇಟರ್ನ ಮುಖಾಂತರ ಇವತ್ತು ಅಪ್ಪಣ್ಣ ಹೆಗಡೆಯವರ ಒಂದು ಜೀವನ ಶೈಲಿಯ ಒಂದು ಲಾವಣ್ಯ ಪದವನ್ನು ತ ಜೋಡಣೆ ಮಾಡಿಕೊಂಡು ಅವರು ಕೂಡ ಆ ದಿವಸ ಒಂದು ಕಾರ್ಯಕ್ರಮವನ್ನು ಕೊಡಲಿಕ್ಕಿದ್ದಾರೆ. ಬೇಲಿ ಮುಳ್ಳಿನ ನೀಲಿ ಹೂಗಳು ಎಂಬ ಜಾನಪದ ಮತ್ತು ರಂಗ ಸಂಗೀತವನ್ನು ಜರ್ನಿ ಥಿಯೇಟರ್ ಗ್ರೂಪ್ ಮಂಗಳೂರು ಅವರು ಪ್ರಸ್ತುತಪಡಿಸ್ತಾರೆ. ಮತ್ತು ನಮ್ಮ ಗುರುಕುಲ ಪಬ್ಲಿಕ್ ಸ್ಕೂಲ್ನ ವಕ್ವಾಡಿಯ ಮಕ್ಕಳು ಕೂಡ ನೃತ್ಯ ಸಂಗಮ ಸಂಗಮ ಎಂಬ ಅರೆಶಾಸ್ತ್ರೀಯ ಮತ್ತು ಸಮಕಾಲೀನ ನೃತ್ಯಗಳನ್ನು ಮಾಡ್ತಾರೆ.
ಮತ್ತು ಅರೆಹೊಳೆ ಪ್ರತಿಷ್ಠಾನ ನಂದಗೋಕುಲ ಕಲಾವಿದರು ಕೊಲ್ಲೂರು ಶ್ರೀ ಮೂಕಾಂಬಿಕೆಯ ಒಂದು ನೃತ್ಯಗಾಥೆ. ಯಾಕೆಂತೇಳಿದರೆ ಇದು ಕೂಡ ಅಪ್ಪಣ್ಣ ಹೆಗ್ಡೆರಿಗೆ ಒಂದು ಸೂಕ್ತವಾಗುವಂಥ ವಿಚಾರ. ನಿಮಗೆ ಗೊತ್ತು, ಕೊಲ್ಲೂರು ಮೂಕಾಂಬಿಕೆ ದೇವರ ಆಡಳಿತ ಮುಕ್ತೇಶ್ವರಾಗಿ ಅವರು ಮಾಡಿದಂಥ ಕೆಲಸ. ಇಂಥ ಸಂದರ್ಭದಲ್ಲಿ ಆ ದೇವರನ ಬಗ್ಗೆಯೂ ಕೂಡ ಒಂದು ನೃತ್ಯಗಾಥೆಯನ್ನು ಇಟ್ಟುಕೊಂಡು ಒಂದು ಕಾರ್ಯಕ್ರಮವೂ ಆಗಲಿಕ್ಕಿದೆ. ಅಂತೂ ಈ ಕಾರ್ಯಕ್ರಮ ಆರೂವರೆಗೆ ಪ್ರಾರಂಭ ಆಗಿ ಎಂಟು ಎಂಟೂವರೆ ಒಳಗೆ ಅವರ ಸಭಾ ಕಾರ್ಯಕ್ರಮಗಳನ್ನು ಮುಗಿಸಿ ಸ್ವಲ್ಪ ಕಾಲ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇದ್ದುಕೊಂಡು ಮತ್ತು ನಮ್ಮ ಒಂದು ಒಳ್ಳೆಯ ರೀತಿಯಲ್ಲಿ ಸಹಭೋಜನವೂ ಕೂಡ ಮಾಡಬೇಕೆಂಬ ನಮ್ಮ ಆಶೆ ನಮ್ಮಲ್ಲಿ ಇದೆ. ಒಂದು ಹತ್ತು ಸಾವಿರ ಜನರು ಬಂದು ಸೇರುವಂಥ ನಿರೀಕ್ಷೆ ನಮ್ಮಲ್ಲಿ ಬಲವಾಗಿದೆ. ಅದಕ್ಕಾಗಿ ಬೇಕಾದಷ್ಟು ಪೂರ್ವ ತಯಾರಿಗಳು ಆಗಿದೆ. ಇದಕ್ಕೆ ಬೇಕಾಗುವ ಕರ್ಟನ್ ರೈಸ್ ಆಗಿ ಬೇಕಾದಂಥ ಒಂದು ಕಂಬಳವು ಕೂಡ ಇಂಥ ಸಂದರ್ಭದಲ್ಲಿ ಈ ಈಗಾಗಲೇ ಆದದ್ದು. ಅದರ ಜೊತೆ ಮೊನ್ನೆ ಬಸ್ರೂರಿನಲ್ಲಿ ನಮ್ಮ ಆಳ್ವಾಸ್ ವಿದ್ಯಾಸಂಸ್ಥೆಯ ಮಕ್ಕಳಿಂದ ಒಂದು ಎರಡು ಗಂಟೆ ಕಾರ್ಯಕ್ರಮಗಳನ್ನು ನಾವು ಅರ್ಪಿಸಿದ್ದು, ಇದೆಲ್ಲವೂ ತಮಗೆ ಗೊತ್ತಿರುವಂಥ ವಿಚಾರ. ಅದರ ಜೊತೆ ಆ ದಿವಸ ಹಲವಾರು ಒಳ್ಳೆಯ, ಇದು ಕೇವಲ ಒಂದು ದಿನ ಮಾತ್ರ ಅಲ್ಲ, ವರ್ಷದಾದ್ಯಂತ ನಾವು ಈ ಕಾರ್ಯಕ್ರಮವನ್ನು ನೆನಪಿನಲ್ಲಿ ಇಟ್ಕೊಂಡು ಮಾಡಬೇಕು ಅಂತ ಒಂದು ಆಲೋಚನೆಯನ್ನು ಮಾಡಿಕೊಂಡವರು. ಇಂಥ ಸಂದರ್ಭದಲ್ಲಿ ಒಂದು ಬಸ್ರೂರು ಅಪ್ಪಣ್ಣ ಹೆಗ್ಡೆಯವರ ಪ್ರತಿಷ್ಠಾನದ ವತಿಯಿಂದ ಇವತ್ತು ಹತ್ತು ಲಕ್ಷ ರೂಪಾಯಿಯನ್ನು ಒಂದು ಮಕ್ಕಳ ಒಂದು ಆರ್ಥಿಕತೆಯನ್ನು ನೋಡಿಕೊಂಡು ವಿದ್ಯಾರ್ಥಿ ವೇತನ ಸ್ಕಾಲರ್ಶಿಪ್ಪನ್ನು ಕೊಡುವಂಥ ಕೆಲಸವು, ಅದರ ಜೊತೆ ಕೆಲವು ಆರೋಗ್ಯದ ದೃಷ್ಟಿಯಲ್ಲೂ ಕೂಡ ಕೆಲವು ದುಡ್ಡನ್ನು ಹಂಚುವಂಥ ಕೆಲಸವನ್ನು ಆ ದಿವಸ ಅಲ್ಲಿ ಮಾಡುವವರಿದ್ದೇವೆ. ಇದರ ಒಟ್ಟಿಗೆ ಇವತ್ತು ಹಲವಾರು ಕಾರ್ಯಕ್ರಮಗಳನ್ನು ಜೋಡಣೆ ಮಾಡಿಕೊಂಡಿದ್ದೇವೆ. ಮುಂದಿನ ಸಮಯದಲ್ಲಿ ಅಪರೂಪದಲ್ಲಿ ಅಪರೂಪದಲ್ಲಿ ಆ ರೂಪದಲ್ಲಿ ಸಿಗುವಂಥ ಇಂಥ ವ್ಯಕ್ತಿತ್ವದ ಒಂದು ವ್ಯಕ್ತಿಯನ್ನು ನಾವು ಸಾರ್ವಜನಿಕವಾಗಿ ಗೌರವಿಸುವುದರ ಜೊತೆ ನಾನು ಆಗ ಹೇಳಿದಾಗೆ ಬಹಳ ಮುಖ್ಯವಾಗಿ ಜೀವನ ಮೌಲ್ಯಗಳನ್ನು ನಾವು ಮತ್ತಷ್ಟು ಬಲಪಡಿಸುವಂಥ ಕೆಲಸವನ್ನು ನಾವು ಆಗಬೇಕು ಎಂಬ ಮಾತನ್ನು ಹೇಳಿಕೊಂಡು.